ಏನಂದ್ರೆ ಅವ್ರ ಸಿನಿಮಾಲಲ್ಲ, ನಿಜ ಜೀವನದಲ್ಲೂ ಅದೇ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ.
<laughs> ಎಲ್ಲರನ್ನು ಸೇಫ್ ಮಾಡ್ತಿದ್ದೀನಿ ಅಂತ.
ಯಾವುದೇ ಹುಡುಗಿ ಬಂದ್ರೆ ನನಗೋಸ್ಕರ ಬಂದಿರೋದಂತ ಅವ್ರು ಆ ಫೀಲಿಂಗ್ ಅಲ್ಲಿ ಇರ್ತಾರೆ. ಧನಂಜಯ ಅವರೇ, ತುಂಬಾ thanks. ನಮ್ಮ ಸಿನಿಮಾಗೆ ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. Very thankful and grateful to you. And Chaitanya sir, thank you for this opportunity. Anchoring ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಉದಯ ಟಿವಿಯಲ್ಲಿ ನೀವು ದೊಡ್ಡ ಸ್ಟಾರ್ ಡೈರೆಕ್ಟರ್ ಇವತ್ತು ಕೂಡ. ಸೊ ಅವಾಗ ನಾನು ಅನ್ಕೊಂತಾ ಇದ್ದೆ ನಿಮ್ಮ ಜೊತೆ ಯಾವ್ದಾದ್ರು ಒಂದು ಅವಕಾಶ ಸಿಗಬೇಕು, ಕೆಲಸ ಮಾಡೋ ಅವಕಾಶ ಅಂತ. ಸೊ ಅವಕಾಶ ಕೊಟ್ರಿ, ತುಂಬ thanks. ಇನ್ನು ಹಲವಾರು ಸಿನಿಮಾ ಜೊತೆಗೆ ಮಾಡೋಣ ಮುಂದಿನ ದಿನಗಳಲ್ಲಿ. And Vijay and Vivek, Vinay, fabulous producers, payment on time ಹಾಕಿದ್ದಾರೆ, <laughs> ಪಬ್ಲಿಸಿಟಿಗೆ ಯಾವುದು ಕಮ್ಮಿ ಮಾಡಿಲ್ಲ. Thanks to Amrutha, ನನ್ನ ಜೊತೆ ಎರಡನೇ ಸಿನಿಮಾ ಮಾಡಿದ್ದಾರೆ. Very very cooperative co star. Thanks to Ajay. Ajay ಅವ್ರ ಫ್ಯಾನ್ ಆಗಿದ್ದೆ ನಾನು. ಮುಕ್ತ ಮುಕ್ತ ನೋಡ್ತಾ ಇದ್ದೆ ನಾನು. ಅವಾಗ ಸ್ಕೂಲಲ್ಲಿದ್ದೆ, ಅವರು ಆವಾಗಲೂ ಕಾಲೇಜಲ್ಲಿದ್ದರು, ಇನ್ನೂ ಕಾಲೇಜಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ. ಧನು, ಸ್ವೀಟ್ ಹಾರ್ಟ್, ನಮ್ಮ ಊರಿನವರು. ಓಕೆ, ಅದು ಬೇಡ, but amazing person. And Tandav ಅವ್ರಿಗೆ ಹುಡುಗಿರೆಲ್ಲ ನನ್ನ ಹತ್ರ ಜಾಸ್ತಿ ಮಾತಾಡ್ತಾರೆ ಅಂತ ಸ್ವಲ್ಪ ಬೇಜಾರು, ಬಟ್ ಆದ್ರೂ ನನ್ನ ಬ್ರದರು. ಅವ್ರ ಎಲೆಕ್ಷನ್ ನಿಂತಾಗ ದಯವಿಟ್ಟು ಎಲ್ಲರೂ ವೋಟ್ ಮಾಡಿ, ಚೆನ್ನಾಗಿ ಡೌ ಮಾಡಿ ಕೆಲಸ ಮಾಡ್ತಾರೆ.
ಹಾಗೆ ಇವ್ರನ್ನ ಪರಿಚಯ ಮಾಡ್ಕೊಡೋದು ಮರ್ತೆ. ಇವ್ರು ಲಿಖಿತ್ ಅಂತ, ನಮ್ಮ ಸಿನಿಮಾ ಹೀರೋ ಥರ.
ಚೆಂಡೂರು ಸರ್, ನಿಮ್ಮ ಜೊತೆ ಇದು ಎಲ್ಲರೂ ಟೈಮಿಂಗ್ ಎಷ್ಟು ಚೆನ್ನಾಗಿ ಆಗಿದೆ ಅಂದ್ರೆ.
ಆಮೇಲೆ ಇನ್ನೊಂದು I want thank Manoj Joshi sir. ನಾವು ಶೂಟ್ ಮಾಡ್ಬೇಕಾದ್ರೆ ತುಂಬಾ ಕಾಮ್ ಅಂಡ್ ಕಂಪೋಸ್ಡ್ ಆಗಿದ್ರು. ಸೊ ನಮಗೆ ಪಾಸಿಟಿವ್ ಆಟಿಟ್ಯೂಡ್ ಕೊಟ್ಟರು. ನಮ್ಮ ಫಾದರ್ ಅವ್ರು ಎಷ್ಟು ನಮ್ಮ ಫ್ರೆಂಡ್ಶಿಪ್ ಬೆಳೀತಾನೆ, ನನ್ನ ಮುಂದಿನ ಸಿನಿಮಾ ಫುಲ್ ಮೀಲ್ಸ್, ಅದು ಅತಿ ಶೀಘ್ರದಲ್ಲಿ ಬರುತ್ತೆ. ಸೊ ಅದರಲ್ಲೂ ಜೊತೆಗೆ ಮಾಡಿದ್ದೀವಿ. And even Manu sir is with me. ಅದನ್ನು ನೋಡಿ ಇದಾದ್ಮೇಲೆ.
ಪ್ರಮೋಷನ್ ಪ್ಲಾನ್ಸ್ ನೋಡಿ ಇಲ್ಲಿ. Okay, thank you so much Likhith ಅವರೇ. ನಾವು ಕಾಯ್ತಾ ಇದ್ದೀವಿ. ಈಗ ಅಖಿಲ ಅವರು ಹೇಳಬೇಕು, ನಿಜವಾಗ್ಲೂ ಯಾರು ಕಾಪಾಡ್ತಿರೋದು ಅಥವಾ ಇಲ್ಲಿ ಎಷ್ಟು ಜನ ಡೌ ಮಾಡ್ತಿದ್ದಾರೆ ಅಂತ.
ಇವ್ರು ಮಾತಾಡೋದು ನೋಡಿದ್ರೆ ಗೊತ್ತಾಗಲ್ವಾ, ನನ್ನನ್ನು ನಾನೇ ಕಾಪಾಡ್ಕೊಂಡಿದ್ದೀನಿ ಇವ್ರು ನಾಲ್ಕು ಜನದಿಂದ. ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ, ಫೈನಲಿ ನಮ್ಮ ಟ್ರೈಲರ್ ಇವತ್ತು ರಿಲೀಸ್ ಆಗ್ತಾ ಇದೆ. Thank you so much Dhananjay ಅವ್ರಿಗೆ, because ನಮ್ಮ ಸಿನಿಮಾ ಸ್ಟಾರ್ಟಿಂಗಿಂದನೂ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಆ್ಯಂಡ್ ಆಲ್ಸೋ ನಮ್ದು ಒಂದು ಸಾಂಗ್ ಕೂಡ ರಿಲೀಸ್ ಮಾಡಿದ್ರಿ, ಅದ್ರ ಪ್ರೋಮೋ ಶೂಟ್ ಮಾಡಿದ್ರಿ. ಸೊ you all ಅದನ್ನು ಕೂಡ ಬರ್ದಿದ್ದೀರಾ. So thank you, thank you so much. And Chaitanya sir, ತುಂಬಾ ಚಿರಋಣಿ ನಿಮಗೆ ನಾನು, ಯಾಕಂದರೆ ನಾನು ಕಾಮಿಡಿ ಸಿನಿಮಾ ತುಂಬ ಟೈಮಿಂಗ್ಸಲ್ಲಿ ನಡೆಯುತ್ತೆ, ಅದನ್ನು ನೀವು ನಮಗೆ ಟ್ರೈನ್ ಮಾಡಿ, ನಮ್ಮ ಅಷ್ಟು ಜನಕ್ಕೆ ವರ್ಕ್ಶಾಪ್ಸ್ ಮಾಡಿ, ಇವತ್ತು ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಥವಾ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀವಿ ಅಂದರೆ ನಿಮ್ಮಿಂದ. And also thank you so much and Vijay Babu and Vinay ಅವರು and also Vivek. You guys are wonderful producers. And ಕನ್ನಡದಲ್ಲಿ ನೀವು ಮಲಯಾಳಮಿಂದ ಬಂದು ಫಸ್ಟ್ ಕನ್ನಡ ಸಿನಿಮಾಲ್ಲಿ ಪ್ರೊಡ್ಯೂಸ್ ಮಾಡ್ತಿರೋದು ತುಂಬಾ ಖುಷಿ ಇದೆ. ಆ್ಯಂಡ್ ಆಲ್ಸೋ ಮನೋಹರ್ ಅವರು ಈಗ ಆಲ್ರೆಡಿ ಹೇಳಿದ್ರು ನಾನು ಲಡ್ಡು ಥರ ಕಾಣಿಸ್ತಾ ಇದೆ ಅಂತ. ಅದಕ್ಕೆ ಫುಲ್ ಕ್ರೆಡಿಟ್ ನಾನು ಮನೋಹರ್ ಅವರ ಲೈಟಿಂಗ್ ಆ್ಯಂಡ್ DOP ಹೇಳಬೇಕು. ಆ್ಯಂಡ್ ಆಲ್ಸೋ Vijay Chendu sir and ಎಲ್ಲರೂ ಈ ಸಿನಿಮಾಲಿ ಆ್ಯಕ್ಟ್ ಮಾಡಿರೋ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ನಮ್ಮ ಸಿನಿಮಾ ಇದೇ ಫೆಬ್ರವರಿ 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಫುಲ್ ಎಂಟರ್ಟೈನ್ಮೆಂಟ್ನ ನಾವು ಪ್ರಾಮಿಸ್ ಮಾಡ್ತೀವಿ. ಸಿನಿಮಾ ಬಿಗಿನಿಂಗಿಂದ ಎಂಡ್ ತನಕ ತುಂಬಾ ಫನ್ ಇರುತ್ತೆ, ತುಂಬ ನಗು ಇರುತ್ತೆ. ನೀವಾಗಲೇ ಹೇಳ್ದಂಗೆ ಸ್ವಲ್ಪ ಸ್ಯಾಡ್ ಫಿಲ್ಮ್ಸು, ಆ್ಯಕ್ಷನ್ ಫಿಲ್ಮ್ಸ್ ಮಧ್ಯ ಒಂದು ಕಾಮಿಡಿ ಸಿನಿಮಾ ಬರ್ತಿದೆ. ಎಲ್ಲರೂ ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ನೋಡಿ. ನಿಮ್ಮ ರಿವ್ಯೂಸ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. And thank you so much ಇವತ್ತು ಯಾರೆಲ್ಲ ಇಲ್ಲಿದ್ದಾರೆ, and also Lulu Mall, thank you so much.
Okay, ನೀವು ಹೋಗೋದಕ್ಕೂ ಮುನ್ನ ನೀವೇನಾದರೂ ಹಾಸ್ಟೆಲಲ್ಲಿ ಇದ್ರಾ?
ಇಲ್ಲ ಇಲ್ಲ, ಬಟ್.